Welcome back to my channel. Shirdi ಬಾಬಾರ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ಆ ತಂದೆಯ ಅಪಾರವಾದ ಭಕ್ತಾದಿಗಳು ಎಷ್ಟು ಪ್ರೀತಿ ಹಾಗೂ ನಂಬಿಕೆಯನ್ನು ಇಟ್ಕೊಂಡಿರುವ ಎಷ್ಟೋ ವಿಚಾರಗಳು, ಆ ಪವಾಡಗಳ ಬಗ್ಗೆ ಬಾಬಾರ ಒಂದು ಶಿರಡಿಯ ಸಾಯಿಧಾಮವು ದೇಶಾದ್ಯಂತ ನಂಬಿಕೆಯ ದೊಡ್ಡ ಕೇಂದ್ರ, ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಪ್ರತಿ ವರ್ಷ ಲಕ್ಷಾಂತರ ಜನರು ಶಿರಡಿಗೆ ಬರುತ್ತಾರೆ. ಬಾಬಾರ ಅನೇಕ ಪವಾಡಗಳು ಇಂದಿಗೂ ಮನೆ ಮಾತಾಗಿದೆ. ಪೂಜ್ಯ ಸಂತರ ನಿವಾಸ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್, ಪ್ರೀತಿಯಿಂದ ಸಾಯಿಬಾಬಾ ಎಂದು ಕೂಡ ನಾವು ಕರೀತೀವಿ ಸ್ನೇಹಿತರೆ. ಬಾಬಾರ ಎಷ್ಟೋ ಪವಾಡಗಳು, ರೋಗ ರುಜಿನ ಎಲ್ಲ ಆ ಕಾಲದಲ್ಲಿದ್ದಾಗ ರೋಗಿಗಳನ್ನು ಆ ತಂದೆ ಎಷ್ಟು ಚೆನ್ನಾಗಿ ಆರೈಕೆ ಮಾಡ್ತಿದ್ರು. ಎಷ್ಟೋ ಪವಾಡಗಳು, ಅದರಲ್ಲಿ ಒಂದೇ ಒಂದು ಸಂಕಷ್ಟದ ನಿವಾರಕ ಸಾಯಿಬಾಬಾ ಅನ್ನುವ ಒಂದು ಸಂದೇಶವನ್ನು ಆ ತಂದೆಯ ಮಾತುಗಳಲ್ಲೇ ಆ ಸನ್ನಿವೇಶನ ಈ ವಿಡಿಯೋನಲ್ಲಿ ತಿಳ್ಕೊಂಡು ಹಾಗೆ ಮುಂದೆ ಪರಿಹಾರದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ತುಂಬ ವಿಶೇಷವಾಗಿ ಸಂಕಷ್ಟ ನಿವಾರಕ ಸಾಯಿಬಾಬಾ, ಮೊಹದ್ದೀನ್ ತಾಂಬೋಳೆ, ವಾಮನ ತಾತ್ಯ ಇವರೆಲ್ಲನೂ ಅನೇಕರು ಶಿರಡಿಯಲ್ಲಿ ಬಾಬಾರ ಅನುಗ್ರಹ ಸಿದ್ಧಿಸಿತು ಎಂದು ಹೇಳು ಹೇಳಿರುವಂಥವರು, ಅಂದರೆ ಆ ತಂದೆಯ ಭಕ್ತರು. ಮಣ್ಣಿನ ಪಾತ್ರೆ, ಮಡಕೆ, ಕುಡಿಕೆಗಳನ್ನು ಮಾಡುವ ವಾಮನ ತಾತ್ಯ ಪದೇ ಪದೇ ಸಾಯಿಬಾಬಾರ ಕೃಪೆಯಿಂದ ಅವರು ಎಷ್ಟೋ ಅಂದರೆ ಅವರ ಬಿಸ್ನೆಸ್ ಏನು ಹೇಳ್ತೀವಿ, ಮಡಿಕೆ ಕುಡಿಕೆಗಳನ್ನು ಮಾಡುವಾಗ ಅವರು ತುಂಬ ಅಭಿವೃದ್ಧಿ ಕಂಡರು ಅಂತ ಒಂದು ಸನ್ನಿವೇಶ ಸ್ನೇಹಿತರೆ. ಆಗ ಮೊಹದ್ದೀನ್ ತಾನು ಬಾಬಾರನ್ನು ಭೇಟಿಯಾದನು. ಇವರು ನಮ್ಮ ಜಾತಿಯೋ ಹಿಂದುವೋ ಎನ್ನುವ ಆಲೋಚನೆಯಲ್ಲಿ ಮುತ್ತಿ ಬಾಬಾರನ್ನು ಅನೇಕ ವಿಷಯಗಳಿಗಾಗಿ ಕೆಣಕಿದನು. ಮೊದಮೊದಲು ಬಾಬಾ ಸ್ಪಂದಿಸಲಿಲ್ಲವಾದರೂ ಕಡೆ ಕಡೆಗೆ ವಿಚಾರ ವಿನಿಮಯ ಚರ್ಚೆಗಳನ್ನು, ವಾದ ವಿವಾದಗಳು ನಡೆಯಿತು. ಕಡೆಗೊಮ್ಮೆ ಇಬ್ಬರ ನಡುವೆ ಕುಸ್ತಿ ಕದನವು ನಡೆಯಿತು. ಬಾಬಾ ಸಾಕ ದೈಹಿಕ ಸಾಮರ್ಥ್ಯ ಹೊಂದಿದ್ದರು. ಬೇಕಂತಲೇ ಈ ಮೊಹದ್ದೀನ್ ಎದುರಿಗೆ ಕುಸ್ತಿಯಲ್ಲಿ ಸೋತರು. ಅಲ್ಲೇ ಇದ್ದ ಗಾಂಗಾಗೀರ್ ಎಂಬ ಆಧ್ಯಾತ್ಮನಾಥಕ ಗುರುವು ಸೋಲುವುದೇ ಶಿಷ್ಯನನ್ನು ಸಿದ್ಧಗೊಳಿಸಲು ಎಂದು ಉದ್ಗಾರವೆತ್ತಿದರು. ಮೊಹದ್ದೀನನ ಒಳಗಣ್ಣು ತೆರೆದು ಬಾಬಾರಿಗೆ ಶರಣಾದರು. ಅಂದರೆ ಬಾಬಾರು ಮೊಹದ್ದೀನನಿಗೆ ಈ ವಾದ ವಿವಾದ, ಚರ್ಚೆ, ಕುಸ್ತಿಪಟು ಇದೆಲ್ಲ ಮಾಡುವಾಗ ನಮ್ಗೆ ಅನಿಸಿದ್ದೇನು ಅಂದರೆ, ಬಾಬಾ ಹಾಗೂ ಭಕ್ತರ ಮಧ್ಯೆ ಇಷ್ಟೆಲ್ಲ ವಾದ ವಿವಾದಗಳು ನಡೀಬೇಕಾ ಅಂತ ಒಂದು ಅನುಮಾನ ಕೂಡ ಸಹಜವಾಗಿ ಸರಳವಾದ ನಮ್ಮಂಥವರಿಗೆ ಮೂಡುವಂಥ ಪ್ರಶ್ನೆ ಸ್ನೇಹಿತರೆ. ಆದರೆ ಈ ಮೊಹದ್ದೀನನ್ನು ಸಿದ್ಧಪಡಿಸಲು ಬಾಬಾರವರು ಇಷ್ಟೆಲ್ಲ ಮಾಡಬೇಕಾಯಿತು ಅನ್ನುವ ಒಂದು ಒಳ ಅರ್ಥ ಇದರಲ್ಲಿ. ಅಂದರೆ ನಮ್ಮ ತಾಯಿ ಕೂಡ ನಮಗೆ ಒಂದು ಏನಾದರೂ ಶಿಕ್ಷೆ ಕೊಡೋದು, ಕಠಿಣವಾದ ಪರೀಕ್ಷೆಗಳನ್ನು ಕೊಡೋದು ಅಂದರೆ ನಾವು ಅವಾಗ ಏನು ಅಂದ್ಕೊಳ್ತೀವಿ, ನನಗೆ ತಾಯಿನ ಇವಳು ಈ ಥರ ಕಷ್ಟ ಕೊಡ್ತಾ ಇದ್ದಾಳೆ ಅಂತ. ಅಂದರೆ ಯೋಚನಾ ಶಕ್ತಿ ನಮ್ಗೆ ಅಷ್ಟಿರೋದಿಲ್ಲ, ನಮ್ಗೆ ಅನಿಸೋದು ಈ ರೀತಿ ಇರುತ್ತೆ, ಎಷ್ಟು ಕಷ್ಟ ಕೊಡ್ತಾ ಇದ್ದಾಳೆ ಅಂತ. ಆದರೆ ಮುಂದಿನ ಜೀವನಕ್ಕೆ ನಮ್ಗೆ ಏನು ಬೇಕು, ನಮ್ಮಲ್ಲಿ ನಮಗೆ ಆತ್ಮಸ್ಥೈರ್ಯ ಬರೋದಕ್ಕೆ ತಾಯಿ ನಮ್ಮನ್ನು ಒಳಗೊಳಗೆ ಗಟ್ಟಿ ಮಾಡ್ತಾ ಇದ್ದಾಳೆ ಅನ್ನುವ ಅರ್ಥ. ಅದೇ ಥರ ಸ್ನೇಹಿತರೆ, ಆ ತಂದೆಯ ಅಪಾರವಾದ ಎಷ್ಟೋ ಪವಾಡಗಳಿದೆ, ಅದರಲ್ಲಿ ಇದು ಒಂದು. ಈಗ ಗುರುವಾರ ಆಗಿರೋದ್ರಿಂದ ನೀವು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಆಗಿರೋದ್ರಿಂದ ಈ ದಿನ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗಬಹುದು. ಏಕೆಂದರೆ ನಾಳೆ ಹಬ್ಬಕ್ಕೆ ಎಲ್ಲರೂ ತಯಾರಿ ಮಾಡ್ಕೊಳ್ತಾ ಇರ್ತೀರ. ಆದರೆ ಈ ಪರಿಹಾರ ಬಂದು ಬರುವ ಗುರುವಾರ ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ನಮ್ಮ ಕಷ್ಟಗಳು ಆ ರೀತಿ ಇರುತ್ತೆ. ಸುಮಾರು ಜನಕ್ಕೆ ನಮ್ಮ ಒಂದು ಸ್ವಂತ ಗೂಡು ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಸ್ವಂತ ಮನೆಗೋಸ್ಕರ, ನಿಮ್ಮ ಸ್ವಂತ ಬಿಸ್ನೆಸ್ಗೋಸ್ಕರ ಒಂದು ನಿಮ್ಮ ಒಂದು ಜೀವನದಲ್ಲಿ ಅದು ತುಂಬ ಮುಖ್ಯವಾಗಿರುವಂಥದ್ದಾಗಿರಬೇಕು. ಅದಕ್ಕೆ ನೀವು ಎಷ್ಟು ತಯಾರಿ ನಡೆಸಿರ್ತೀರ ಅಂದರೆ ಅದು ನಿಮ್ಗೆ ಮಾತ್ರ ಗೊತ್ತಿರುತ್ತೆ. ಆದ್ರೂ ಅದರಲ್ಲಿ ನಾವು ಯಶಸ್ಸನ್ನು ಗಳಿಸ್ಲಿಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ, ಇಷ್ಟೆಲ್ಲ ತಯಾರಿ ಮಾಡಿದ್ವಿ ಆದರೂ ಆಗಲಿಲ್ಲ ಅನ್ನೋರು ತಪ್ಪದೆ ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ. ಸ್ವಲ್ಪ ಅರಿಶಿಣ ತಗೊಂಡು ನೀವು ಅರಿಶಿಣನ ಪನ್ನೀರಲ್ಲಾದರೂ ಮಿಕ್ಸ್ ಮಾಡಿ, ಎಲ್ಲಿ ಯಾವುದ್ರಲ್ಲಾದ್ರೂ ನೀವು ಮಿಕ್ಸ್ ಮಾಡಿಕೊಂಡು ಹನ್ನೊಂದು ಉಂಡೆಗಳನ್ನು ಮಾಡಿ ಸ್ನೇಹಿತರೆ. ಈ ಹನ್ನೊಂದು ಉಂಡೆಗಳನ್ನು ಮಾಡಿ ಹಳದಿ ಬಟ್ಟೆಯಲ್ಲಿ ಒಂದೊಂದು ಕಾಯಿನು, ಅಂದರೆ ಹನ್ನೊಂದು ಕಾಯಿನು, ನೀವು ಯಾವ ಕಾಯಿನಾದರೂ ತಗೊಳ್ಬಹುದು, ಒಂದು ರೂಪಾಯಿ ಕಾಯಿನಾದರೂ ತಗೊಳ್ಬಹುದು. ಆ ಒಂದೊಂದು ರೂಪಾಯಿ ಕಾಯಿನು ಇಡುವಾಗ ಒಂದೊಂದು ಉಂಡೆಯನ್ನು ನೀವು ಅರಿಶಿಣದ ಉಂಡೆಗಳನ್ನು ಇಡಿ. ಇಟ್ಟುಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರ, ಈ ಒಂದು ವಿಧಾನವನ್ನು ಒಂದು ಸಾರಿ ನೀವು ಈ ರೀತಿ ಮಾಡಿ ಹಾಗೆ ಇಡಿ. ಹನ್ನೊಂದು ವಾರ ಮಾಡ್ಕೊಳ್ಬೇಕಾಗುತ್ತೆ, ಹನ್ನೊಂದು ಗುರುವಾರ ಮಾಡ್ಕೊಳ್ಬೇಕಾಗುತ್ತೆ ಈ ಒಂದು ಪರಿಹಾರನ.
ಅಂದರೆ ಪ್ರತಿ ಗುರುವಾರ ನಾವು ಕಾಯಿನ್ಸು ಮತ್ತು ಅರಿಶಿಣ ಈ ಪರಿಹಾರ ಮಾಡ್ಕೊಳ್ಳೋ ಹಂಗಿಲ್ಲ. ಮೊದಲನೇ ವಾರ ಮಾಡಿ ಗಂಟು ಕಟ್ಟಿ ಇಟ್ಟಿರ್ತೀರ, ಮತ್ತು ನೀವು ಯಾವ ದಿನ ಹೋಗ್ತೀರೋ ಆ ದಿನ ಹಾಕಿಬಿಡಿ, ಅಂದರೆ ಬಾಬಾರವರ ಹುಂಡಿಗೆ ಹಾಕಿಬಿಡಿ. ಇದನ್ನ ಅಂದರೆ ಈಗ ಹೇಳುವ ಮಂತ್ರ ನೋಡಿ, ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಈ ಮಂತ್ರ ಬಂದು ನಮಗೆ ಕಾರ್ಯಸಿದ್ಧಿ ಆಗೋದಕ್ಕೆ, ನೀವೇನು ಅಂದ್ಕೊಂಡಿರ್ತೀರ ನೋಡಿ ಆ ಕಾರ್ಯಸಿದ್ಧಿ ಆಗೋದಕ್ಕೆ ಪ್ರತಿ ಸಾರಿ ನೀವು ಈ ಮಂತ್ರ ಹೇಳ್ಕೊಳ್ಬೇಕಾಗುತ್ತೆ. ಓಂ ಸಿದ್ಧ ಸಂಕಲ್ಪಾಯ ನಮಃ, ಓಂ ಸಿದ್ಧ ಸಂಕಲ್ಪಾಯ ನಮಃ. ಈ ಪರಿಹಾರ ಮಾಡಿಕೊಳ್ಳುವಾಗ ಆ ಗಂಟನ್ನು ನೀವು ಯಾವ ದಿನ ಹೋಗಿ ಹಾಕ್ತಿರೋ ಅದು ನಿಮ್ಮಿಷ್ಟ. ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಹಾಕಿ. ನಿಮ್ಮ ಕೋರಿಕೆಗಳು ಮಾತ್ರ ನಿಜವಾಗ್ಲೂ ಆ ಬಾಬಾರವರು ನೆರವೇರಿಸ್ಕೊಡ್ತಾರೆ. ಏನೇ ಕೋರಿಕೆ ಆಗಿರಬಹುದು. ಮನೆಯ ವಿಚಾರಕ್ಕಾದರೆ ಬಹಳ ಬೇಗ ಆ ತಂದೆ ಈ ಸಂಕಲ್ಪನ ನೆರವೇರಿಸ್ಕೊಡ್ತಾನೆ ಸ್ನೇಹಿತರೆ. ಹನ್ನೊಂದು ಕಾಯಿನ್ಸು, ಹಳದಿ ಬಟ್ಟೆ, ಈ ಹಳದಿ ಅನ್ನುವುದು ದೇವರಿಗೆ ತುಂಬ ಪ್ರಿಯವಾದಂಥದ್ದು. ಅದರಿಂದ ನೀವು ಇದನ್ನ ನೆಗ್ಲೆಕ್ಟ್ ಮಾಡದೆ ತುಂಬ ನಂಬಿಕೆಯಿಂದ ಈ ಪರಿಹಾರನ ಮಾಡಿಕೊಂಡು ನೋಡಿ. ಯಾಕಂದರೆ ಈ ಕೋರಿಕೆಗಳು ಅನ್ನೋದು ಮನುಷ್ಯ ಹುಟ್ಟುತ್ತಾ ಇದ್ರೇ ನಮಗೆ ನಾವು ಜೀವನ ನಡೆಸ್ತಾ ಇದ್ದೀವಿ, ಜೀವಿಸ್ತಾ ಇದ್ದೀವಿ ಅಂತ ಗೊತ್ತಾಗೋದು. ಆಸೆ ಅನ್ನೋದು ಬರುತ್ತೆ ಬದುಕೋದಕ್ಕೆ. ತಪ್ಪದೆ ನೀವು ಇದನ್ನ ತಪ್ಪರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನುಷ್ಯ ಅಂದಮೇಲೆ ಕೋರಿಕೆ, ಆಸೆಗಳು ಅನ್ನೋದು ಸಹಜ. ಅದೆಲ್ಲ ಬರ್ತಾ ಇದ್ದರೆ ನಮ್ಮ ಜೀವನ ಸುಗಮವಾಗಿರುತ್ತೆ. ಹೋರಾಟದ ಜೀವನದಲ್ಲೂ ಕೂಡ ಇದು ಒಂದು ಸ್ನೇಹಿತರೆ. ಇದನ್ನು ನೀವು ತಪ್ಪದೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.